ಜೂನ್ ಮೂರನೇ ತಾರೀಕಿನ ವಿಧಾನ ಪರಿಷತ್ತಿನ ಈಶಾನ್ಯ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಾಗಿ ಹಾಲಿ ವಿಧಾನ ಪರಿಷತ್ ಸದಸ್ಯರು ರಾಜೀನಾಮೆ ಕೊಟ್ಟು ಮತ್ತೆ ಸ್ಪರ್ಧೆ ಮಾಡ್ತಾ ಇರುವಂಥ ಆಯನೂರು ಮಂಜುನಾಥ್ ಅವರು ಮತ್ತೆ ಎರಡು ಬಾರಿ ಹಿಂದೆ ಸ್ಪರ್ಧೆ ಮಾಡಿದಂಥ ಕೆ ಕೆ ಮಂಜುನಾಥ್ ಕುಮಾರ್ ಅವರು ಇಬ್ಬರು ಕಾಂಗ್ರೆಸ್ಸಿನ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಮತ್ತು ಅವರು ಗೆಲ್ಲೋದು ಗ್ಯಾರಂಟಿ ಅನ್ನುವಂಥ ಭಾವನೆಯನ್ನು ವ್ಯಕ್ತ ಮಾಡ್ತಾ, ಯಾಕೆಂದ್ರೆ ನನ್ನ ನಾವು ಕಾಂಗ್ರೆಸ್ನವರು ಅತ್ಯಂತ ವ್ಯವಸ್ಥಿತವಾಗಿ ಮೊದಲನೇ ಬಾರಿಗೆ ನಾವು ಈ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಕೆಳಮಟ್ಟದಿಂದ ಚುನಾವಣೆಯನ್ನು ನಾವು ಮಾಡ್ತಾ ಇದ್ವಿ ನಾವು. ಮತ್ತೆ ಸರ್ಕಾರದ ಇಬ್ಬರು ಅಭ್ಯರ್ಥಿಗಳಿಗೆ ಅನುಕೂಲವಾದ ರೀತಿಯಲ್ಲಿ ಸರ್ಕಾರದ ನಿರ್ಧಾರಗಳು, ಒಂದು ಆಯನೂರು ಮಂಜುನಾಥ್ ಅವರ ಹೋರಾಟ, ಅವರು ನಾಲ್ಕು ಸದನಗಳನ್ನ ಪ್ರತಿನಿಧಿ ಮಾಡೋದ್ರ ಜೊತೆಗೆ ಪದವೀಧರರ ಪರವಾಗಿ ಮತ್ತು ಸರ್ಕಾರಿ ನೌಕರರ ಪರವಾಗಿ ಮತ್ತು ಕಾರ್ಮಿಕರ ಪರವಾಗಿ ಆಯನೂರು ಮಂಜುನಾಥ್ ಅವರ ಹೋರಾಟ ಏಕಾಂಗಿ ಹೋರಾಟ. ಅವರು ಅಲ್ಲೆಲ್ಲೂ ಕೂಡ ರಾಜಿ ಆಗದೆ, ಪಕ್ಷದಲ್ಲೂ ಕೂಡ ರಾಜಿ ಆಗದೆ ಈ ವರ್ಗದ ಜನರ ಪರವಾಗಿ, ಪದವೀಧರರ ಪರವಾಗಿ, ಸಿಬ್ಬಂದಿಗಳ ನೌಕರರ, ಸರ್ಕಾರಿ ನೌಕರರ ಪರವಾಗಿ ಮತ್ತು ಕಾರ್ಮಿಕರ ಪರವಾಗಿ ಅವರ ಹೋರಾಟ ಏನಿದೆ ಅತ್ಯಂತ ಶ್ಲಾಘನೀಯ ಹೋರಾಟ ಅನ್ನೋದನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತಾ, ಈಗ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿಗೆ ಬಿಜೆಪಿಯ ನಿರ್ಧಾರಗಳೇ ಮುಳುವಾಗ್ತದೆ. ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಜಾರಿ ಕೊಟ್ಟಂತ ಎನ್ ಪಿ ಎಸ್ ಯೋಜನೆ ಏನಿದೆ, ರಾಷ್ಟ್ರೀಯ ನಿವೃತ್ತಿ ಯೋಜನೆ, ನಿಜವಾಗ್ಲೂ ಕೂಡ ಅದು ನೌಕರ ವರ್ಗಕ್ಕೆ, ಸರ್ಕಾರಿ ನೌಕರ ವರ್ಗಕ್ಕೆ ಬಹಳ ದೊಡ್ಡ ಆಘಾತ ತರುವಂತ ಕೆಲಸ. ಮಾನ್ಯ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಎನ್ ಪಿ ಎಸ್ ಅನ್ನ ನಾವು ಕೈಬಿಟ್ಟು ಒ ಪಿ ಎಸ್ ಅನ್ನ ಜಾರಿ ತರ್ತೀವಿ ಅನ್ನುವಂಥ ಅವರ ನಿರ್ಧಾರ ಈ ಚುನಾವಣೆ ಮುಗಿದ ನಂತರ ಖಂಡಿತ ಅದರ ಬಗ್ಗೆ ಸರ್ಕಾರ ನೌಕರ ವರ್ಗದವರಿಗೆ ಪೂರಕವಾಗಿ ಕೆಲಸ ಮಾಡ್ತದೆ ಅನ್ನೋದು ಕೂಡ ಬಹಳ ದೊಡ್ಡ ಆ, ವಿಚಾರ ನಮಗೆ, ಕಾಂಗ್ರೆಸ್ಸಿನ ಅಭ್ಯರ್ಥಿಗಳಿಗೆ ಬಹಳ ದೊಡ್ಡ ವಿಚಾರ. ಆದೇಶಗಳ ಭರ್ತಿಯನ್ನು ಸರ್ಕಾರ ಮಾಡ್ತಿದೆ. ಈಗಾಗಲೇ ನಾನು ಹೇಳಿ ಶಿಕ್ಷಕರ ಸಚಿವ ಶಿಕ್ಷಣ ಸಚಿವರಾಗಿ ಮಾನ್ಯ ಮಧು ಬಂಗಾರಪ್ಪನವರು ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿ ಆದೇಶವನ್ನು ಕೊಡೋದು ಒಂದು ಕಡೆ. ಈಗಾಗಲೇ ಪೊಲೀಸ್ ಇಲಾಖೆಯಲ್ಲೂ ಕೂಡ ಸುಮಾರು ನಾಲ್ಕು ಸಾವಿರ ಸಬ್ ಇನ್ಸ್ಪೆಕ್ಟರ್ ಬೇರೆ ಬೇರೆ ಆ, ಪೊಲೀಸ್ ಇಲಾಖೆ ನೇಮಕಾತಿಗಳ ಆದೇಶ ಕೂಡ ಹೊರಗೆ ಬಂದಿದೆ. ಹೀಗೆ ಸರ್ಕಾರದಲ್ಲಿರುವಂಥ ಎಲ್ಲ ಖಾಲಿ ಆ, ಉದ್ಯೋಗದ ಖಾಲಿ ಸ್ಥಾನಗಳನ್ನು ತುಂಬುವಂಥ ಕೆಲಸವನ್ನು ಮಾಡುವುದರ ಮೂಲಕ ಪದವೀಧರರಿಗೆ ಒಂದು ಹೊಸ ಆಶೆಯನ್ನು ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವೆಲ್ಲವೂ ಕೂಡ ಪದವಿ.